ಇನ್ನು ಕೇಂದ್ರದ ತಾರತಮ್ಯವನ್ನ ಖಂಡಿಸಿ ದೆಹಲಿಯಲ್ಲಿ ಪ್ರತಿಭಟನೆಗೆ ಏನ್ ಕರೆ ಕೊಡಲಾಗಿದೆ. ದೆಹಲಿಯಲ್ಲಿ ಟಿವಿ ನೈನ್ಗೆ ಶಾಸಕ Laxman Savadi ಕೆಲ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Laxman Savadi ಏನ್ ಹೇಳಿದ್ದಾರೆ ಅಂದ್ರೆ, ಕೇಂದ್ರ ಸರ್ಕಾರ ನ್ಯಾಯಸಮ್ಮತ ಅನುದಾನವನ್ನ ನೀಡ್ತಾ ಇಲ್ಲ, ಸಂಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ರಾಜ್ಯಕ್ಕೆ ಬರಬೇಕಾಗಿರುವಂತಹ ಅನುದಾನವನ್ನ ಕೊಡ್ಬೇಕು ಅವರು. ಕರ್ನಾಟಕದಿಂದ ಎಷ್ಟು ಜಿ ಎಸ್ ಟಿ ಸಂಗ್ರಹ ಆಗುತ್ತೆ ಅನ್ನೋದನ್ನ ಚರ್ಚೆ ಮಾಡಲಿ. ಹಾಗೆ ರಾಜ್ಯದ ಸಂಸದರ ಪಾತ್ರವೂ ಕೂಡ ಇದೆ ಇದರಲ್ಲಿ, ಅವ್ರ ಜವಾಬ್ದಾರಿ ಕೂಡ ಇದೆ. ಅವರು ನಾನು ಪ್ರಶ್ನೆ ಮಾಡ್ತೀನಿ ಅಂತ Laxman Savadi ಹೇಳಿದ್ದಾರೆ. ಗುಜರಾತ್ನಿಂದ ಗೆದ್ದಿದ್ದೀರಾ ನೀವೆಲ್ಲ, ಕರ್ನಾಟಕದಿಂದ ರಾಜ್ಯಕ್ಕೆ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ಯಾಕೆ ಪ್ರಶ್ನಿಸ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ.
ಭಾಳ ಹೆಂಗಂದ್ರೆ ಅವ್ರ ಪಾರ್ಟಿಯಲ್ಲಿ ಹಿಂಗೆ ಕಾಂಪಿಟೇಷನ್ ಇದೆಯಲ್ಲ, ಬೇರೆದವ್ರ ಕಡೆಯಿಂದ ಬೇರೆದವ್ರು ಹೆಂಗೆ ಟೀಕೆಗಳನ್ನು ಮಾಡೋಕೆ ಶುರು ಮಾಡಿಸ್ಬೇಕು ಅನ್ನೋದು ಭಾಳ ಬುದ್ಧಿವಂತರಿದ್ದಾರೆ. ಇಲ್ಲಿ ನೋಡಿ, ಹ್ಞೂ ಇವತ್ತು ನೋಡಿ ಎಷ್ಟು ಆಶ್ಚರ್ಯ ಅಂದರೆ, ಈಶ್ವರಪ್ಪನವ್ರು ಇವತ್ತೊಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, DK Shivakumar ಅವರು ಜೈಲಿಗೆ ಹೋದವರು ಇವತ್ತೇನು ಪ್ರೊಟೆಸ್ಟ್ ಮಾಡ್ತಾರೋ ಅಂತೇಳಿ. ಅಂದ್ರೆ ಅವ್ರ ಉದ್ದೇಶ ಏನಂದರೆ, ನಾವು ಕಾಂಗ್ರೆಸ್ ಅವರು ಯಡಿಯೂರಪ್ಪ ಜೈಲಿಗೆ ಹೋಗಿಲ್ಲನು, ಅವ್ರು ಪ್ರೊಟೆಸ್ಟ್ ಮಾಡ್ತಾ ಇಲ್ಲ ಅಂತ ನಾವು ಕೇಳ್ಬೇಕಂಗ. ಹಂಗೆ ಅಷ್ಟು ಬುದ್ಧಿವಂತ ಕೆಣಕಲಿ ಅಂತ ಅವ್ರದ್ದು ಒಳಗಿದ್ದು.
ಯಡಿಯೂರಪ್ಪ ಅವ್ರನ್ನ ಕೆಣಕ್ಲಿ ಅಂತ.
ಏಯ್ ಭಾರಿ ವಿಚಿತ್ರ ಜನ ಅದಾರಲ್ಲಿ, ನಾನು ನೋಡಿದ್ದೀನಿ. ಎಲ್ಲೆಲ್ಲಿ ಯಾರ್ಯಾರಿಗೆ ಹೆಂಗೆ ಹೆಂಗೆ ಟ್ಯಾಬ್ಲೆಟ್ ಕೊಡ್ಬೇಕು ಹಂಗೆ ಟ್ಯಾಬ್ಲೆಟ್ ಕೊಟ್ಟು ಎಬ್ಬಿಸ್ತಾರೆ ಅವರು. ಅಂದರೆ
ಅದೇ ನೀವು ಪ್ರಶ್ನೆ ಮಾಡಿ ಯಡಿಯೂರಪ್ಪ ಅವ್ರನ್ನ ಅಂತ.
ಹ್ಞೂ ಅಂದರೆ ಅವ್ರ ತರಕ್ಕೆ ಹೆಂಗೆ ಇರ್ತದೆ ಅಂದರೆ, ಈಗ ಅವ್ರು ಹೇಳ್ತಾರಲ್ಲ, ಏಯ್ DK Shivakumar ಜೈಲಿಗೆ ಹೋಗಿ ಬಂದ ಅವನೇನಲ್ಲಿ ಪ್ರತಿಭಟನೆ ಮಾಡ್ತಾರಂತ, ಅದಕ್ಕೆ ನಾವು ಕೆರಳಿ ಹಂಗಾದ್ರೆ ನಿಮ್ಮ ಯಡಿಯೂರಪ್ಪ ಜೈಲಿಗೆ ಹೋಗಿಲ್ಲ ಅಂತ ನಾವು ಕೇಳ್ಬೇಕಲ್ಲ, ಹಿಂಗೆ ಹಿಂಗೆ ಕೇಳಲಿ ಅಂತ ಅವ್ರದ್ದು.